ನಮಸ್ಕಾರ ಎಲ್ಲರಿಗೂ, Goa Kannadati ಯೂಟ್ಯೂಬ್ ಚಾನೆಲ್ಗೆ ಹಾರ್ದಿಕ ಸ್ವಾಗತ. ಇಂದು ವಿಶೇಷ ದಿನ ಶಿವರಾತ್ರಿ. ನಾನು ನಮ್ಮ ಮನೆಯಲ್ಲಿರ್ತಕ್ಕಂಥ ಮದುವೆಗೋಸ್ಕರ ನಾನು ಸಿರ್ಸಿಗೆ ಹೋಗಿದ್ದೆ. ಸಿರ್ಸಿಯಿಂದ ಬಂದ ತಕ್ಷಣವೇ ಇಲ್ಲಿಯ ಒಂದು ಧಾರವಾಡದಲ್ಲಿರ್ತಕ್ಕಂಥ ಯಲ್ಲಾಪುರ, ಹೊಸ ಯಲ್ಲಾಪುರದಲ್ಲಿರ್ತಕ್ಕಂಥ ಕಳ್ಳಿ ಓಣಿಯಲ್ಲಿರುವ ಉಮಾಮಹೇಶ್ವರ ದೇವಸ್ಥಾನಕ್ಕೆ ನಾನು ಭೇಟಿಯನ್ನು ಕೊಟ್ಟೆ. ನಮ್ಮ ಸಂಬಂಧಿಕರ ಒಂದು ವಂಶಜರಿಂದಲೇ ಆ ಮುಂದುವರೆದುಕೊಂಡು ಬಂದಿರತಕ್ಕಂಥ ಈ ಒಂದು ದೇವಸ್ಥಾನ ಈಶ್ವರ ದೇವಸ್ಥಾನ. ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಇದು ದೇವಸ್ಥಾನ ಸುಮಾರು ತಲೆ ತಲಾಂತರದಿಂದ ಆ ಈಶ್ವರ ಪೂಜೆ ನಡ್ಕೊಂಡು ಬರ್ತಾ ಇದೆ. ಆ ಕುರಿತಾಗಿ ನಿಮ್ಗೆ ಒಂದಿಷ್ಟು ಮಾಹಿತಿಯನ್ನ ಇಂದು ಶಿವರಾತ್ರಿ ಎಂದು ನಾನು ತಮ್ಮೆಲ್ಲರಿಗೂ ತಿಳಿಸಲು ಪ್ರಯತ್ನವನ್ನು ಮಾಡ್ತಿದ್ದೇನೆ. ಇದೀಗ ಆ ದೇವಸ್ಥಾನದ ಪೂ ಅರ್ಚಕರಾಗಿರ್ತಕ್ಕಂಥ ಅಥವಾ ವಂಶಜರು ಅಲ್ಲಿ ಬಂದಿರತಕ್ಕಂಥ ಅವರಿಂದಲೇ ನಿಮ್ಗೆ ಮಾಹಿತಿಯನ್ನು ನೀಡಲು ನಾನು ಪ್ರಯತ್ನ ಮಾಡ್ತೇನೆ.
ಹ್ಞೂ ಸರ್.
ಬನ್ನಿ ಸರ್, ನಮಸ್ಕಾರ.
ನಮಸ್ಕಾರ.
ಆ ತಮ್ಮ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ Goa Kannadati ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೊಡ್ತೇನೆ. ಈ ಉಮಾಮಹೇಶ್ವರ ದೇವಸ್ಥಾನದ ಬಗ್ಗೆ ನಾನು ಸುಮಾರು ಕೇಳಿದ್ದೆ, ಆದ್ರೆ ಬರ್ಲಿಕ್ಕಾಗಿರ್ಲಿಲ್ಲ. ಇದೇ ಶಿವರಾತ್ರಿಯಿಂದ ಮೊದಲೇ ಸಲ ನಾನು ಈ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ಟಿದ್ದೇನೆ.
ಸರಿ
ಹೀಗಾಗಿ ಈ ದೇವಸ್ಥಾನದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಿಮ್ಮಿಂದ, ನಿಮ್ಮೆಲ್ಲ ಅಣ್ಣ ತಮ್ಮಂದ್ರಿಂದ, ಸೋದರರಿಂದ ನಾನು ತಿಳ್ಕೊಳ್ಬೇಕು ಅಂತ ಅನ್ಕೊಂಡೆ. ಸರ್, ಮೊದಲು ನಿಮ್ ನಿಮ್ ಪರಿಚಯ ಹೇಳ್ಕೊಟ್ಬಿಡಿ, ನಿಮ್ ಹೆಸರು, ಆ ನಂತರ ಯಾರಾದ್ರೂ ಅದ್ರ ಮಾಹಿತಿಯನ್ನ ಕೊಟ್ರೆ ನನ್ಗೆ ಅನುಕೂಲ ಆಗುತ್ತೆ.
ಸರಿ. ಆಯ್ತು.
ಸರ್, ತಮ್ಮ ಹೆಸರು?
ನಾನು ವಿಲಾಸ್ ಕುಲಕರ್ಣಿ ಅಂತೇಳಿ ವಿಲಾಸ್ ಕುಲಕರ್ಣಿ ಅಂತೇಳಿ.
ಹ್ಮ್ ಹಾ ಮುಂದೆ.
ಹಾಂ, ನಾನು ನಮ್ಮ ತಂದೆ ತಾಯಿಯವರಿಗೆ ಆರನೇ ಮಗ.
ಹಾ
ನಾವು ಒಟ್ಟು ಎಂಟು ಜನ ಮಕ್ಕಳು, ಒಬ್ಬರು ಸಿಸ್ಟರು.
ಹ್ಮ್ ಹ್ಮ್
ನಮ್ಮ ತಂದೆ ತಾಯಿ ಮೂಲತಃ ಅಸುಂಡಿಯವರು, ಅಸುಂಡಿ ಗದಗಿನ ಹತ್ರ.
ಅಸುಂಡಿ ಹ್ಮ್
ಆಮೇಲೆ ನಮ್ಮ ಪೂರ್ವಜರ, ನಮ್ಮ ತಂದೆಯವ್ರ ತಂದೆ ವೆಂಕಟಾಪುರ ಅಂತ ಇದೆ ಅಲ್ಲ ಗದಗ ಹತ್ರ, ಅಲ್ಲಿ ಇದು ಇದ್ರು, ಕಾರ್ಕೂನಿ ಕೆಲಸ ಮಾಡ್ತಾಯಿದ್ರು.
ಹ್ಮ್ ಗದಗ ಹತ್ರ ವೆಂಕಟಾಪುರ. ಹ್ಮ್ ಕಾರ್ಕೋಣಿ ಕಾರ್ ಹ್ಮ್ ಗುಮಾಸ್ತ
ಹಿಂಗಾಗಿ ನಮ್ಮದು ಮೊದಲಿನಿಂದ ಕುಲದೇವರು ವೆಂಕಟೇಶ್ವರ.
ವೆಂಕಟೇಶ್ವರ.
ಅದಾದ ನಂತರ ನಾವು ನಮ್ಮ ವಿದ್ಯಾಭ್ಯಾಸ ಎಲ್ಲ ಆಗಿದ್ದು ಗದಗಿನಲ್ಲೇ.
ಹ್ಮ್
ನಮ್ಮ ತಂದೆಯವರಲ್ಲಿ ಕೆಲಸ ಮಾಡ್ತಿದ್ರು, ರೈಲ್ವೇದಲ್ಲಿದ್ದರು.
ಹ್ಮ್
ತದನಂತರ ನಮ್ಮ ತಾಯಿಯವರದ್ದು ಇದು ಆಸ್ತಿ ಬಂತಿದೆ.
ಹ್ಮ್
ಅವರಿಗೆ ಗಂಡಸ ಮಕ್ಕಳು ಯಾರೂ ಇರಲಿಲ್ಲ, ಆರು ಜನ ಹೆಣ್ಮಕ್ಳು.
ಹ್ಮ್
ಹೀಗಾಗಿ ಇದೇ ಒಂದು ದೊಡ್ಡದು ಪ್ರಾಂಗಣ ಮನೆ ಇತ್ತು.
ಹ್ಮ್
ಅದರಲ್ಲಿ ಆರು ಭಾಗ ಮಾಡಿಕೊಂಡು ಈ ಒಂದು ದೇವಸ್ಥಾನವನ್ನು ಇಲ್ಲಿ ನಿರ್ಮಿಸಿ ಸಾರ್ವಜನಿಕರಿಗೆ ಎಲ್ಲ ಹೋಗಲಿಕ್ಕೆ ಬರಲಿಕ್ಕೆ ಅನುಕೂಲ ಆಗಲಿ, ಪೂಜಾ ಪುನಸ್ಕಾರ ಮಾಡಲಿ ಅಂಥೇಳಿ ಅದನ್ನು ಮಾಡ್ಕೊಂಡಿದ್ದೀವಿ.
ಹ್ಮ್
ಅದನ್ನು ಅದರ ಬಗ್ಗೆ ನಮ್ಮ ಇನ್ನೊಬ್ಬ ಸಹೋದರರು ಹೇಳ್ಕೊಡ್ತಾರೆ.
ನಮಸ್ಕಾರ, ನನ್ನ ಹೆಸರು ರಮೇಶ್ ಕುಲಕರ್ಣಿ ಅಂತೇಳಿ.
ಹ್ಮ್
ನಾನು ನಮ್ಮ ತಂದೆ ತಾಯಿಯವರಿಗೆ ಐದನೇ ಮಗ. ಈಗ ನಾವು ಉಮಾಮಹೇಶ್ವರ ಬಗ್ಗೆ ಹೇಳಬೇಕಂದ್ರೆ, ನಮ್ಮ ತಾಯಿಯವರ ತಾಯಿ, ಅವರ ಅತ್ತಿ, ಅವರ ಅತ್ತಿ, ಈಗ ನಾಲ್ಕು ಮನೆತನದಿಂದ ಈ ಇದು ಉಮಾಮಹೇಶ್ವರ ದೇವಸ್ಥಾನ ಇದಾಗಿದೆ. ನಮ್ಮ ಮುತ್ತಜ್ಜನ ಮುತ್ತಜ್ಜನ ಕನಸಿನಾಗ ಹಗಲೆಲ್ಲ ಅವರಿಗೆ ಮುತ್ತ ಕನಸಿನ ಮುತ್ತಜ್ಜನ ಅವರು ಕಾಶಿಗೆ ಹೋಗ್ಬೇಕು ಕಾಶಿಗೆ ಹೋಗ್ಬೇಕಂತೇಳಿ ಬಹಳ ಪ್ರಯತ್ನ ಮಾಡ್ತಾ ಇದ್ದರು.
ಹ್ಮ್ ಹ್ಮ್
ಬಟ್ ಅವಾಗ ಕಾಶಿಗೆ ಹೋಗೋದು ಬಹಳ ಕಷ್ಟ ಆಗ್ತಿತ್ತು. ಹಿಂಗಾಗಿ ಅವ್ರು ಬಹಳ ಬೇಜಾರು ಮಾಡ್ಕೊಂಡಿದ್ರು. ಅವಾಗ ಕಾಶಿ ವಿಶ್ವನಾಥ ಹಗಲೆಲ್ಲ ಅವ್ರ ಕನಸಿದಾಗ ಬಂದು, ನೀ ಕಾಶಿಗೆ ಬರಬೇಡಪ್ಪ, ನಿನ್ನ ಮನೆಯಲ್ಲಿ ನನಗೆ ಒಂದು ಸ್ಥಾನ ಕೊಡು, ನಾ ಬಂದು ನಿಮ್ಮ ಮನೆಯಲ್ಲಿ ಇರ್ತೀನಿ ಅಂತ ಹೇಳಿ ಹಗಲೆಲ್ಲ ಕನಸು ಬೀಳ್ತಿತ್ತು.
ಹ್ಮ್ ಹ್ಮ್
ಅವರು ಇದೇನು ಕನಸು ಬೀಳ್ತದೆ ಕನಸು ಬೀಳ್ತದೆ ಅಂತೇಳಿ ಬಿಟ್ಟಿದ್ರು. ಆದ್ರೆ ಒಂದ್ ದಿವ್ಸ ಏನ್ ಬಿಟ್ರು, ನಾಳೆ ಬೆಳಗ್ಗೆ ನೀನ್ ನಾಲ್ಕೂವರೆಗೆ ನಿನ್ನ ಮನೆ ಮುಂದೆ ಎದುರಿಗೆ ನಿಂದಿರ್ಬೇಕು, ನಾನು ಕಾಶಿಯಿಂದ ಬರ್ತೀನಿ, ನಿಮ್ಮ ಮನ್ಯಾಗ ನಾನು ಕೂಡ್ತೀನಿ ಅಂತ ಹೇಳಿ ಅವ್ರಿಗೆ ಹೇಳಿದ್ರು.
ಹ್ಮ್
ಅವಾಗ ಅವ್ರಿಗೆ ಒಂಥರ ಮೈ ಎಲ್ಲ ಜುಮ್ ಆಗ್ಬಿಡ್ತು. ಅದಕ್ಕೆ ಅವಾಗ ಅವ್ರು ಇಮಿಡಿಯೇಟ್ಲಿ ಒಂದು ದೊಡ್ಡ ಮನಿ ಇತ್ತು. ಆ ದೊಡ್ಡ ಮನಿಯೊಳಗೆ ಒಂದು ಸಣ್ಣ ರೂಮ್ ಇತ್ತು. ಆ ರೂಮನ್ನ ಎಲ್ಲ ಸ್ವಚ್ಛ ಮಾಡಿ ಸುಣ್ಣ ಬಣ್ಣ ಹಚ್ಚಿ ಬೆಳಿಗ್ಗೆ ನಾಲ್ಕೂವರೆಗೆ ಇಲ್ಲಿ ಪೂರ್ವಕ್ಕೆ ಮುಖವಾಗಿ ರಸ್ತೆಗೆ ನಿಂತಿದ್ರು.
ಹ್ಮ್
ನಾಲ್ಕೂವರೆಗೆ ಒಬ್ರು ವಯಸ್ಸಾದ ವ್ಯಕ್ತಿ ಬಿಳೆ ದೋತ್ರ ಉಟ್ಕೊಂಡು ಬಿಳೆ ಶಲ್ಯ ಹಾಕೊಂಡು ಒಂದು ಬುಟ್ಟಿ ಒಳಗೆ ಸುಮಾರು ಲಿಂಗಗಳನ್ನು ತಗೊಂಬಂದು ಇಟ್ಕೊಂಡು ಬಂದ್ರು ಅವರು.
ಹ್ಮ್
ಅವ್ರು ಬಂದ ಕೂಡಲೇ ನಮ್ಮ ಮುತ್ತಜ್ಜನ ಮುತ್ತಜ್ಜಿಗೆ ಮುತ್ತಜ್ಜ ಅವರಿಗೆ ಒಂದು ಲಿಂಗವನ್ನು ತೆಗೆದು ಅವ್ರ ಕೈಯಲ್ಲಿ ಕೊಟ್ರು ಅವರು. ಆ ಲಿಂಗ ಒಮ್ಮೆಲೆ ಅವ್ರು ಹಿಡಿದ ಕೂಡಲೇ ಅದು ಇಷ್ಟು ಕೋರ್ಡ್ ಆಗಿತ್ತು.
ಹ್ಮ್
ಅವ್ರು ಹಿಂಗ್ ಹಿಡ್ಕೊಂಡು ಹಿಂಗ್ ಕಣ್ ಮುಚ್ಚೋದ್ರಾಗ ಆ ವ್ಯಕ್ತಿ ಈಗ ಪೂರ್ವ ದಕ್ಷಿಣದಿಂದ ಬಂದು ಹಿಂಗ್ ಉತ್ತರಕ್ಕೆ ಹೊಂಟಿದ್ರು ಅವರು.
ಹ್ಮ್
ಆಮೇಲೆ ಅವರು ಮಠ ಮಾಯ ಆಗ್ಬಿಟ್ರು, ಅವರು ಮಾಯ ಆಗ್ಬಿಟ್ರು, ಕಾಣಿಸ್ಲೇ ಇಲ್ಲ.
ಮಾಯ ಆಗ್ಬಿಟ್ರು, ಕಾಣಿಸ್ಲಿಲ್ಲ ಅವ್ರು.
ಆಮೇಲೆ ಅವರು ಎಲ್ಲಾ ಕಡೆ ನೋಡಿದ್ರೆ ಸಿಗಲೇ ಇಲ್ಲ. ಆಮೇಲೆ ಅದು ಈಶ್ವರ ಲಿಂಗ ಇತ್ತು. ಆ ಈಶ್ವರ ಲಿಂಗ ಏನದ ಇಲ್ಲಿ ನಾವು ಈ ಈಶ್ವರನ ಮುಖದ ಕೆಳಗಡೆ ಅದ, ಅದಷ್ಟ ಲಿಂಗ ಇತ್ತದು.
ಹ್ಮ್
ಆ ಲಿಂಗವನ್ನು ಅವ್ರು ಏನ್ ಮಾಡಿದ್ರ ಅಂದ್ರೆ ಹತ್ತೊಂಬತ್ ನೂರ ಐವತ್ತರಿಂದ ಹದಿನೇಳುನೂರ ಐವತ್ತರಿಂದ ಹದಿನೇಳುನೂರ ಅರವತ್ತರೊಳಗ ಚಿದಂಬರ ಸ್ವಾಮಿಗಳು ಇಲ್ಲೆಲ್ಲಾ ಇದು ಮಾಡ್ತಾ ಇದ್ರು, ಪ್ರವಾಸ ಮಾಡಿ ಇವರು ಭಕ್ತರಿಗೆಲ್ಲ ಇದು ಕೊಡ್ತಿದ್ರು.
ಹ್ಮ್ ಸಂಚಾರ.
ಅವ್ರ ಕಡೆಯಿಂದ ಇದನ್ನ ಸ್ಥಾಪನಾ ಮಾಡಿದ್ರು. ಸ್ಥಾಪನಾ ಮಾಡಿ ಇದನ್ನ ಈಶ್ವರ ದೇವಸ್ಥಾನ ಅಂತ ಹೇಳಿ ಅವಾಗ ಇದು ಮಾಡಿದ್ರು. ಆನಂತರ ಅದನ್ನ ನಮ್ಮ ಉಳ್ಕಿದವರೆಲ್ಲ ಮಾಡ್ಕೊಂಡ್ ಬಂದಿದ್ರು. ಬಟ್ ಅವಾಗ ಏನಿತ್ತಂದ್ರೆ ಒಂದ್ ಪೂಜಾ ಮಾಡು
ಸರ್, ಇದು ಕಾಸಿನ ತಂದದ್ದೇನಲ್ಲ, ತಂದಿದ್ದೆ ಅವ್ರ.
ಕಾಶಿಯಿಂದ ಅವ್ರು ತಂದು ಕೊಟ್ರು ಅವ್ರು.
ಹಾ, ದೇವರು ಇವ್ರು ತಂದು.
ಆ ವ್ಯಕ್ತಿ ದೇವರು ಅವರೇ ಬಂದು ಇವ್ರ ಕಡೆ ಕೊಟ್ರದು ಕಾಶಿ ವಿಶ್ವನಾಥ್ ಅಂತ ಹೇಳಿ.
ಹ್ಮ್ ಹಾ, ಅವ್ರದನ್ನ
ನಾ ಕಾಶಿಯಿಂದ ಬರ್ತೀನಿ ಅಂತ ಹೇಳಿ ಬಂದು ಇದನ್ನ ಪ್ರತಿಷ್ಠಾಪನೆ ಮಾಡಿ ಅಂತ ಹೇಳಿದ್ರು. ಅದು ಆಕ್ಚುಲಿ ಕಾಶಿಯಿಂದ ಅವರು ಕಾಶಿ ವಿಶ್ವನಾಥ ಬಂದು ಕೊಟ್ಟದ್ದು ಅದು.
ಬಂದಿದ್ದು. ಹ್ಮ್ ದೇವ್ರು.
ಆನಂತರ ಅದನ್ನ ಚಿದಂಬರ ಸ್ವಾಮಿಗಳು ಪ್ರತಿಷ್ಠಾಪನೆ ಮಾಡಿದ್ರು. ಅವಾಗ ಏನಿತ್ತು, ಬಡತನ ಭಾಳ ಇತ್ತು, ಪೂಜಾ ಗೀಜಾ ಮಾಡ್ಲಿಕ್ಕೆ ಆಗ್ತಿದ್ದಿಲ್ಲ, ಎಲ್ಲ ಇದಾಗ್ತಿದ್ವು.
ಹ್ಮ್
ಆದ್ರೂ ಅವರೆಲ್ಲ ಮಾಡ್ಕೋತ ಹೋಗ್ತಿದ್ರು. ಕೊನೆಗೆ ನಮ್ಮ ಅಜ್ಜಿ ತುಳಸಾಬಾಯಿ ಗೋಡ್ಕಿಂಡಿ ಅಂತ ಏನಿದಿಲ್ಲ, ಅವರಿಗೆ ಆರ್ ಜನ ಹೆಣ್ಮಕ್ಳಿದ್ರು. ಆರ್ ಜನ ಹೆಣ್ಮಕ್ಳಾದಾಗ ನಮ್ಮ ತಾಯಿ ಇಂದ್ರಾಬಾಯಿ ಕುಲಕರ್ಣಿ ಅಂತೇಳಿ ಇವರು ಗದಿಗೆ ಕೊಟ್ಟಿದ್ರು ನಮ್ಮ ಅಪ್ಪಗೆ. ಅವರಿಗೆ ನಾವು ಎಂಟು ಜನ ಮಕ್ಕಳು. ಆ ಎಂಟು ಜನ ಮಕ್ಕಳಿಗೆ ತುಳಸಾಬಾಯಿ ನಮ್ಮ ಇಂದ್ರಾಬಾಯಿ ಮಕ್ಕಳಂದ್ರೆ ನಮ್ಮ ಅಜ್ಜಿಗೆ ಬಹಳ ಪ್ರೀತಿ ಅವರು. ಅದಕ್ಕೆ ಅವ್ರು ಯಾವಾಗಲಾದ್ರೂ ನಮ್ಮನ್ನ ಬಹಳ ಪ್ರೀತಿನ ಮಾಡ್ತಿದ್ರು. ನಮ್ಮ ಎಂಟು ಮಂದಿ ಎಲ್ಲ ಮಾಡಿದ್ರು ಅವರು. ಸೊ ಅವ್ರು ಏನ್ ಮಾಡಿದ್ರಂದ್ರೆ ನಮ್ಮ ಇದ್ರ ಮೇಲೆ ಇದಿತ್ತು. ಅದಕ್ಕೆ ಅವ್ರು ಹೋಗ್ಬೇಕಾದ್ರ ಅವ್ರಿಗೆ ಯಾರೋ ಗಂಡಸ್ ಮಕ್ಳು ಇದ್ದಿದ್ದಿಲ್ಲ. ಆಕ್ಚುಲಿ ಅವ್ರಿಗೆ ನಮ್ಮ ತಾಯಿಗೆ ಇದನ್ನ ಆಸ್ತಿ ಕೊಡ್ಬೇಕಂತ ಮಾಡಿದ್ರು. ಬಟ್ ಉಳಿದವರೆಲ್ಲ ಒಂದ್ ಸ್ವಲ್ಪ ಇದಾಗ್ತಂತೇಳಿ ಎಲ್ಲಾರ್ಗೆ ಹಂಚಬೇಕಂತೇಳಿ ಇದನ್ನ ಆರು ಭಾಗ ಮಾಡಿದ್ರು.
ಸಮಾನ. ಹ್ಮ್
ಇದು ದೊಡ್ಡ ಒಂದು ಇದು ಇತ್ತು, ಅದನ್ನ ನಾವು ಆರು ಭಾಗ ಮಾಡಿ ನಮ್ಮ ಇದಕ್ಕ ಒಂದು ಭಾಗ ಬಂತು.
ಹ್ಮ್
ಅನಂತರ ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ ನಮ್ಮ ತಾಯಿ ಅಕ್ಕ ಅವರು ಜಮಖಂಡಿ ಒಳಗ ಮಲ್ಲಾರಾವ್ ಒಡೆಯರ್ ಅಂತಿದ್ರು. ಜಮಖಂಡಿ ಸಂಸ್ಥಾನದಾಗ ಅವ್ರ ತಂದೆಯವರು ಪುರೋಹಿತರಾಗಿದ್ರು ಪುರೋಹಿತರಾಗಿದ್ರು ಅವರು ಏನ್ ಮಾಡಿದ್ರು ಅಂದ್ರೆ ಅವ್ರಿಗೆ ಗಂಡಸ್ ಮಕ್ಳು ಇದ್ದಿದ್ದಿಲ್ಲ.
ಹ್ಮ್
ಹಿಂಗಾಗಿ ಅವರು ತಮ್ಮ ಹೆಂಡತಿ ತಂಗಿ ಮಗನ್ನ ದತ್ತಕ್ ತಗೋಬೇಕಂತೇಳಿ ಇದು ಮಾಡಿ ಮಾಡ್ತಾ ಇದ್ರು.
ದಪ್ಪ
ಆದ್ರೆ ಎಲ್ಲಾರು ನಾವು ಏಜ್ ಆಗ್ಬಿಟ್ಟಿದ್ವಿ, ದತ್ತಕ್ ತಗೊಳಿಕ್ ಆಗ್ಲಿಲ್ಲ.
ಆಗ್ಲಿ.
ಅದಕ್ಕೆ ಅವ್ರು ಏನ್ ಮಾಡಿದ್ರು, ಅವ್ರಿಗೆ ಸುಮಾರು ಆಸ್ತಿ ಇತ್ತು ಜ ಜಮಖಂಡಿ ಒಳಗ, ಅದನ್ನೆಲ್ಲ ಅವರು ಹಂಗ ಕೊಟ್ಟು ಬಂದ್ಬಿಟ್ರು.
ಎಮ್
ಎದಕ್ ಕೊಟ್ಟು ಬಂದ್ಬಿಟ್ರಂದ್ರೆ ಈ ಉಮಾ ಮಹೇಶ್ವರದ ಒಂದು ದೇವಸ್ಥಾನದ ಪೂಜಾ ಇಲ್ಲ ಅವಾಗ ಆಗ್ತಿದ್ದಿಲ್ಲ.
ಹ್ಮ್
ಅದಕ್ಕೆ ಅದನ್ನ ಮಾಡೋಣ ಅಂತ ಹೇಳಿ ತಮ್ಮೆಲ್ಲ ಹೊಲ ಮನೆ ಗಿನಿ ಎಲ್ಲ ಕೊಟ್ಟು ಇಲ್ಲಿ ಬಂದು ಅವ್ರು ಈ ದೇವಸ್ಥಾನವನ್ನ ಅವಾಗ ಅವ್ರು ಇದು ಮಾಡ್ಕೋತ ಬಂದ್ರು. ಆಮೇಲೆ ಅವರು, ನಾವು ಗದಿನಾಗಿದ್ವಿ, ನಮ್ಮ ತಾಯಿಗೆ ಎಂಟು ಜನ ಮಕ್ಕಳು, ನಮ್ಮ ತಂದೆಯವರು ಒಬ್ರು ದುಡಿತಿದ್ರು. ಅವಾಗ ಬಹಳ ಕಷ್ಟ ಇತ್ತು ನಾವು. ಅದಕ್ಕೆ ಅವ್ರು ಏನ್ ಮಾಡಿದ್ರು, ತಾಮ ಸೊಪ್ಪು ಖರ್ಚು ಹಾಕಿ ನಮ್ಮ ಜಗದಾಗ ಒಂದು ನಮಗೆ ಮನಿ ಮಾಡಿ ನೆಲೆ ಮಾಡಿ ಕೊಟ್ರು.
ಹ್ಮ್
ಆಮೇಲೆ ನಾವು ಇಲ್ಲಿ ಬಂದು ಅವರ ಆಶೀರ್ವಾದದಿಂದ ನಾವೆಲ್ಲ ಮೇಲ್ಗಡೆ ಬಂದ್ವಿ. ಮತ್ತು ಉಮಾ ಮಹೇಶ್ವರದಿಂದ ನಾವೆಲ್ಲರೂ ಹೈಯರ್ ಎಜುಕೇಶನ್ ಆದ್ವಿ ಎಜುಕೇಶನ್ ಆದ್ವಿ ಹತ್ತೊಂಬತ್ ನೂರ ಎಂಬತ್ತರಿಂದ ಇಲ್ಲಿವರೆಗೆ ಮೊದ್ಲು ಒಂದು ಸಾದಾ ದೇವಸ್ಥಾನ ಆಯ್ತು, ಇದನ್ನ ಈ ಒಳ್ಳೆ ದೇವಸ್ಥಾನ ಮಾಡ್ಕೊಂಡ್ ಬಂದ್ವಿ.
ಹಾ ಅಯ್ಯೋ ಹ್ಮ್ ಮಾಡು.
ಅಲ್ಲಿವರೆಗೂ ನಾವು ಎಂಬತ್ತರಿಂದ ಇಲ್ಲಿವರೆಗೂ ಪ್ರತಿ ಶಿವರಾತ್ರಿ ದಿವಸ ಹನ್ನೊಂದು ರುದ್ರಾಭಿಷೇಕ, ರಾತ್ರಿ ಜಾಗರಣೆ ಇವನ್ನೆಲ್ಲ ಮಾಡ್ತೀವಿ.
ಹ್ಮ್
ಮರುದಿವಸ ಪಾಣಿ ಮಾಡ್ತೀವಿ. ಹಿಂಗ್ ಮಾಡ್ಕೋತ ಬಂದೀವಿ. ಇದೇ ತರ ಉಮಾ ಮಹೇಶ್ವರ ದೇವರು ನಮಗೆ ಇನ್ನೂ ಸೇವೆಯನ್ನು ಮಾಡ್ಲಿ ಅಂತ ಹೇಳಿ ನಾವು ಉಮಾ ಮಹೇಶ್ವರನಲ್ಲಿ ಬೇಡ್ಕೋತೀವಿ.
ಬೇಡ.
ಶ್ರಾವಣ ಮಾಸದಾಗೂ ಮಾಡ್ತೀವಿ. ಶ್ರಾವಣ ಮಾಸ ನಾಲ್ಕು
ಪ್ರತಿ ಶ್ರಾವಣ ಮಾಸದಾಗ ಮುನ್ ಮುಂಜಾನೆ ರುದ್ರಾಭಿಷೇಕ ಮಾಡ್ತೀವಿ. ಕಾರ್ತಿಕ್ ಮಾಸದಾಗ ಬೆಳಿಗ್ಗೆ ರುದ್ರಾಭಿಷೇಕ, ರಾತ್ರಿ ಕಾರ್ತಿಕ ದೀಪೋತ್ಸವ ಮಾಡ್ತೀವಿ.
ಯುಗಾದಿ ಯುಗಾದಿ.
ಹಿಂಗೆಲ್ಲ ಇದು ಮಾಡ್ತೀವಿ, ಎಲ್ಲ ಹಬ್ಬ ಗಿಬ್ಬ ಮಾಡ್ತೀವಿ.
ಹ್ಮ್
ಮತ್ತ ನಮ್ದು ಏನದಂದ್ರ ನಾವು ಎಂಟು ಜನ ಎಂಟು ದಿಕ್ಕಿಗೆ ಇದ್ದೀವಿ.
ಹೌದು.
ಮಾತ್ರ ಇಂಥ ಹಬ್ಬ ಇದ್ದಾಗ ಎಲ್ಲಾರು ನಾವು ಒಗ್ಗಟ್ಟಾಗಿ ಬಂದು ಇದು ಮಾಡ್ತೀವಿ.
ಏನ್ ತಿಂದು.
ಆಮೇಲೆ ಇನ್ನೊಂದು ನಿಮ್ಗೆ ಏನ್ ಹೇಳ್ಬೇಕಂದ್ರೆ, ನಮ್ಮ ತಾಯಿಯವರು ನಮ್ಗೆ ಹಿಂದ್ಗಡೆ ಒಂದು ಜಾಗ ಕೊಟ್ಟು ಹೋಗಿದ್ದಾರೆ.
ಹ್ಮ್
ಆ ಜಾಗ ಮೂವತ್ತು ನಲವತ್ತು, ಅದನ್ನ ನಾವು ನಮ್ಮ ತಾಯಿಯವರ ಹೆಸರಲ್ಲಿ ತುಳಸಾದತ್, ನಮ್ಮ ಅಜ್ಜಿಯವರ ಹೆಸರಲ್ಲಿ ತುಳಸಾದತ್ ಸ್ಮರಣಾಲಯ ಅಂತ ಮಾಡೀವಿ.
ಹ್ಮ್ ಹ್ಮ್ ಹಾ ಹಿಂದ್ಗಡೆ.
ಆ ಸ್ಮರಣಾಲಯ ಮಾಡಿ ಅಲ್ಲಿ ದತ್ತನ ಪಾದಕ ಪ್ರತಿಷ್ಠಾಪನೆ ಮಾಡೀವಿ, ನಾಗ ಪ್ರತಿಷ್ಠಾಪನೆ ಮಾಡೀವಿ.
ಹ್ಮ್ ಹ್ಮ್
ಪ್ರತಿ ಡಿಸೆಂಬರ್ ತಿಂಗಳದಾಗ ದತ್ತ ಜಯಂತಿ ಮಾಡ್ತೀವಿ. ಒಂದ್ ವಾರ ದತ್ತ ಗುರುಚರಿತೆ ಓದಿಸ್ತೀವಿ.
ಚರಿತ್ರೆ. ಹ್ಮ್
ಆಮೇಲೆ ಎಲ್ಲರಿಗೂ ಪ್ರಸಾದ ಗಿಸಾದ ವಿತರಣೆ ಮಾಡ್ತೀವಿ.
ವಿತರಣೆ.
ಈಗ ನಮ್ಮ ತಾಯಿಯವರು ಎರಡು ಸಾವಿರದ ಎರಡಕ್ಕೆ ತೀರ್ಕೊಂಡ್ರು. ಅವತ್ತಿನವರೆಯಿಂದ ಇವತ್ತಿನವರೆಗೆ ಅವ್ರು ಏನ್ ಕೊಟ್ಟು ಹೋಗಿದ್ದಾರ ಆ ಸ್ಥಳದಲ್ಲಿ ಅವರ ನಾವು ಶ್ರಾದ್ದ ಕರ್ಮ ಪಕ್ಷಗಳನ್ನು ಮಾಡ್ತೀವಿ.
ಹ್ಮ್.
ಆಮೇಲೆ ನನ್ನ ನಮ್ಮ ತಂದೆಯವ್ರದ್ದು ಅವ್ರದ್ದು ಶ್ರಾದ್ದ ಪಕ್ಷಗಳನ್ನು ಎಲ್ಲ ಮಾಡ್ತೀವಿ. ಇದಕ್ಕೆ ಎಲ್ಲ ನಮ್ಮ ಹಿರಿಯರ, ನಮ್ಮ ಅಜ್ಜ ಅಜ್ಜಿ, ನಮ್ಮ ತಂದೆ ತಾಯಿಯವರ ಆಶೀರ್ವಾದ ನಮ್ಮ ಮೇಲಿದೆ.
ಆಶೀರ್ವಾದ.
ಮತ್ತೆ ನಮ್ಮ ಎಲ್ಲಾ ಬ್ರದರ್ಸು ಇವತ್ತಿನವರೆಗೂ ಯಾರೂ ಇದು ಆಗಿಲ್ಲ. ನಮ್ಮಲ್ಲಿ ನಾವೇನ್ ಹೇಳ್ತೀವಿ ಅದಕ್ಕೆಲ್ಲರೂ ಒಪ್ಕೊಂಡು ನಮ್ಮ ಇದು ಮಾಡ್ತಾರೆ, ಒಗ್ಗಟ್ಟಿದ್ದಾರೆ.
ಇನ್ನು ಒಗ್ಗಟ್ಟಿನಿಂದ ಎಲ್ಲ ಮಾಡ್ಕೊಂಡು ಹೊಂಟಿದೆ.
ಮತ್ತು ನಾವೆಲ್ಲ ನಮ್ಮ ಬ್ರದರ್ಗೆ ಎಲ್ಲ ನಾವು ಧನ್ಯವಾದಗಳನ್ನು ಹೇಳ್ತೀವಿ.
ತುಂಬಾ ಕೇಳಿ ಖುಷಿ ಆಯ್ತು ಸರ್. ಇಂತ ನಿಜವಾಗ ರೋಮಾಂಚನ ಆಯ್ತು ನನಗೂ ಖರೇನ. ಅಷ್ಟೊಂದು ಮಾಹಿತಿ ಇದೆ. ಆ ಮಹಿಮೆ ಕಾಶಿ ವಿಶ್ವನಾಥನೇ ಇಲ್ಲಿ ಬಂದು ನೆಲೆಸಿದ್ದಾನೆ. ಅದು ನಿಮ್ಮ ವಂಶಜರ ಪುಣ್ಯ, ನಿಮ್ ಪುಣ್ಯನ ಅನ್ಕೋತೇನೆ.
ಇನ್ನೊಂದು ನಿಮಗೆ ಹೇಳ್ಬೇಕಂದ್ರೆ, ನಾವು ಐದು ವರ್ಷ ಆತ ದಜ್ಜೆ ಹಿಂದ್ ಮಾಡ್ಲಿಕತ್ತು.
ಹ್ಮ್
ಹಿಂದ್ಗಡೆ ಆಕ್ಚುಲಿ ಅದು ಔದುಂಬರ್ ಇತ್ತು, ಅಲ್ಲಿ ಹಗಲೆಲ್ಲ ನಾಗರ ಹಾವು ಬರ್ತಿತ್ತು.
ಹ್ಮ್ ಹ್ಮ್
ನಾವು ಆವಾಗ ನಾಗರ ಹಾವು ನೋಡ್ತಿದ್ವಿ, ನಡುವಷ್ಟು ಇದಾಗಿತ್ತು. ಮೊನ್ನೆ ದತ್ತ ಜಯಂತಿಗೆ ನಾವು ಏನ್ ಮಾಡಿದ್ವಿ, ಹಿಂದಿನ ದಿವಸ ಚಂಪಾಷಷ್ಠಿ ಇತ್ತು, ಕಾರ್ತಿಕ ದೀಪೋತ್ಸವ ಹಚ್ಚಿ ಆಮೇಲೆ ಮರುದಿವಸದಿಂದ ದತ್ತ ಜಯಂತಿ ಸ್ಟಾರ್ಟ್ ಮಾಡೋರಿದ್ವಿ ಎಂಟು ದಿವಸ. ಅದಕ್ಕೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಾಕಿ ಇಟ್ಟಿದ್ವಿ. ಅವಾಗ ಸಣ್ಣ ನಾಗರ ಹಾವು ರಾತ್ರಿ ಬಂದು ಅದ್ರ ಮುಂದೆಲ್ಲ ಹಿಂಗ ಹಾರಿ ಇದು ಹೋಗಿದ್ದು ಇದಾಗ್ಯದ. ಅದನ್ನು ನಾವು ವಿಡಿಯೋ ಮಾಡ್ಕೊಂಡು ತಗೊಂಡ್ವಿ. ಅಂದ್ರೆ ಮರುದಿವಸ ನಾವು ಬಂದು ನೋಡ್ಕೊಳ್ಳಿ ನಮಗ ಆಶ್ಚರ್ಯ ಪಡ್ತು, ಇಲ್ಲಿ ಇನ್ನೂ ನಾಗಪ್ಪ ಇದ್ದಾನಪ್ಪ ಅಂತೇಳಿ. ಅದನ್ನ ನಿಮಗೆ ವಿಡಿಯೋ ಮಾಡಿದ್ರೆ ತೋರಿಸ್ತೀನಿ, ಅದನ್ನ ನೀವು ಇದು ಮಾಡ್ಬೋದು.
ಅದ ಇದ್ದಾನೆ ಈ ಕಲಿಯುಗದಾಗೂ ಕೂಡ ದೇವರ ಒಂದ್ ಮಹಿಮೆ ಇದೆ ಅನ್ನೋದಕ್ಕ ಬೇರೆ ಸಾಕಷ್ಟು ಸಾಕ್ಷಿಗಳು ಸಿಗ್ತಾವ ನಮ್ಗೆ.
ಹಾ, ಇದ್ದಾರೆ ಇದೆ. ಹಾ ಹಾ
ಹಾ
ಆಮೇಲೆ ಅದು ಇದನ್ನ ಹೇಳುವ ವಟವೃಕ್ಷ ಅದು ಒಣಗಿ ಹೋಗಿತ್ತು, ಅದ ಕಟ್ ಮಾಡಿದ್ವಿ, ಅದು ಈಗ ಚಿಗುರ್ಕೋತ ಹೊಂಟದ್ರಿ, ಬೆಳ್ಕೋತ ಹೊಂಟದ.
ಹಾ.
ಸರ್ ನೀವು ತಗೊಳ್ಳಿ, ನಿಮ್ ಹೆಸರು ಹೇಳಿ ಸರ್.
ಹಾಂ, ನಮಸ್ಕಾರ. ನಾನು ಗೋಪಾಲ್ ಕುಲಕರ್ಣಿ ಅಂತೇಳಿ.
ಹ್ಮ್
ನಾನು ಕುಲಕರ್ಣಿ ಬಂಧುಗಳ ಕೊನೆಯ ತಮ್ಮ ಗೋಪಾಲ್ ಕುಲಕರ್ಣಿ.
ಹ್ಮ್ ಮಗ ತಮ್ಮ. ಹ್ಮ್ ಹ್ಮ್ ತಾವು ಎಲ್ಲಿರ್ತೀರಿ ಇವಾಗ?
ನಾನು ಹರಿಹರದಲ್ಲಿ ನಾನು ಹರಿಹರದಲ್ಲಿದ್ದೆ. ಈಗ ನಂದು ನಿವೃತ್ತಿಯಾಗಿದೆ.
ಹ್ಮ್ ಹ್ಮ್
ಹರಿಹರ ಪಾಲಿಟೆಕ್ನಿಕ್ ಕೆಲಸ ಮಾಡ್ತಾಯಿದ್ದೆ.
ಈಗ ಇಲ್ಲೇ ಧಾರವಾಡಕ್ಕೆ ಬಂದಿದ್ದೀರಾ?
ಇಲ್ಲೇ ಧಾರವಾಡದಲ್ಲಿ ಶಿವಗಿರಿಯಲ್ಲಿ ಇದ್ದೀವಿ.
ಹ್ಮ್
ಈಗ ನಾವು ಧಾರವಾಡದಲ್ಲಿ ನಾಲ್ಕು ಜನ, ಒಬ್ಬರು ನವನಗರದಲ್ಲಿರ್ತಾರೆ, ಇವರು ಗಾಂಧಿನಗರದಲ್ಲಿರ್ತಾರೆ, ನಾನು ಶಿವಗಿರಿಯಲ್ಲಿರ್ತೀನಿ, ಇವರು ಸಪ್ತಾಪುರದಲ್ಲಿರ್ತಾರೆ.
ಹ್ಮ್ ಗಾಂಧಿನಗರ ಸಪ್ತಾಪುರ. ಹ್ಮ್ ನಾಲ್ಕು ಜನ ಈಗ ಇಲ್ಲಿದ್ದೀರಿ.
ಈ ನಾಲ್ಕು ಜನ ಇರ್ತೀವಿ. ನಾವು ಎಂಟು ಜನದಲ್ಲಿ ಫಸ್ಟ್ ಆ್ಯಂಡ್ ಸೆಕೆಂಡ್ ಅವರಿಲ್ಲ, ನಮ್ಮ ಬ್ರದರ್ಸ್ ಇಲ್ಲ.
ಹ್ಮ್
ಆಮೇಲೆ ಇನ್ನಿಬ್ರು ಇದ್ದಾರೆ, ಅವ್ರು ಬೆಂಗಳೂರಲ್ಲಿ ಇರ್ತಾರೆ.
ಹ್ಮ್ ಅವರು ಎಲ್ಲ ಬಂದು ಇದು.
ವಿಶೇಷ ಕಾರ್ಯಕ್ರಮ ಇದ್ದಾಗ ಅವರು ಬರ್ತಾರೆ. ಆ್ಯಕ್ಚುಲಿ ಶಿವರಾತ್ರಿ ಪ್ರತಿ ವರ್ಷ ಬರ್ತಿದ್ರು ಅವರು, ಬಟ್ ಅವರು ಸ್ವಲ್ಪ ಹೆಲ್ತ್ ಇದಾಗಿರೋದ್ರಿಂದ ಈ ವರ್ಷ ಬರ್ಲಿಕ್ಕೆ ಆಗಲಿಲ್ಲ.
ಹ್ಮ್ ಬಂದಿಲ್ಲ.
ಅದಕ್ಕೆ ನಾವೆಲ್ಲ ಕೂತ್ಕೊಂಡು ಎಲ್ಲ ಕಾರ್ಯಕ್ರಮಗಳನ್ನು ಅತಿ ವಿಜೃಂಭಣೆಯಿಂದ ಮಾಡ್ತೀವಿ.
ಹ್ಮ್
ಇದರಲ್ಲಿ ನಮ್ಮ ಇವು ನಮ್ಮ ಈ ಬ್ರದರಂದು ಬಹಳ ಸಹಾಯ.
ಸರಿ.
ಯಾಕಂದರೆ ಮುಂದಿನ ಅವನು ಸಿವಿಲ್ ಇಂಜಿನಿಯರ್ ವೃತ್ತಿಯಲ್ಲಿ, ಹಿಂಗಾಗಿ ಅವನು ಏನಾದರೂ ಕನ್ಸ್ಟ್ರಕ್ಷನ್ನು ಇದು ಇತ್ತಂತಂದರೆ, ರಿನೋವೇಷನ್ ಇತ್ತಂತಂದರೆ, ಈ ಗುಡಿ ದೇವಸ್ಥಾನ ಮುಂಚೆ ಒಂದು ಮಣ್ಣಿಂದ ಇದು ಇತ್ತು ಅಷ್ಟೇ ಇದೆ, ಗುಡಿಸ್ಲಿದ್ದಂಗೆ ಇತ್ತು, ಮಣ್ಣಿನ ಮುದ್ದಿ ಮನೆ ಇದು ಇರ್ತಾರಲ್ಲ ಹಂಗಿತ್ತು.
ಹ್ಮ್ ಓ ಅವರೇ. ಹ್ಮ್ ಮನೆ ಚಿಕ್ಕದ. ಹ್ಮ್
ಅದನ್ನೆಲ್ಲ ಫುಲ್ ರಿನೋವೇಷನ್ ಮಾಡಿ ಈ ಥರ ಎಲ್ಲ ಡಿಸೈನ್ ಮಾಡಿಸಿ, ಒಳಗಡೆ ಸ ಇದನ್ನ ಹಾಕಿಸಿ, ಮಾರ್ಬಲ್ ಎಲ್ಲ ಹಾಕಿಸಿ, ಟೈಲ್ಸ್ ಹಾಕಿಸಿ, ಎಲ್ಲ ಒಂದು ಒಳ್ಳೆಯ ಒಂದು ನೋಡೋರ್ಗೂ ಒಂದು ಆಕರ್ಷಣೀಯ ಸ್ಥಳವಾಗಿದೆ ಇದು ಒಂದು ಇದು.
ಡಿಸೈನ್ ಪೇಂಟ್ಸ್ ಟೈಲ್ಸ್ ಎಲ್ಲ ದೇವಸ್ಥಾನ ಭಕ್ತಿ ಬರ್ಬೇಕಾಟ ಎಲ್ಲ ಅಷ್ಟೊಂದು ದೇವಸ್ಥಾನ ರೂಪದಲ್ಲಿ ರೂಪುಗೊಂಡಿದೆ.
ಹಾಂ, ಅದೇ ರೀತಿ ಎಲ್ಲ ಕಾರ್ಯಕ್ರಮಗಳನ್ನು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅವನ ಮುಂದಾಳತ್ವದಲ್ಲಿ ನಾವೆಲ್ಲ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಅಂದ್ರೆ ನಿತ್ಯ ದೇವಸ್ಥಾನ ಪೂಜೆ, ಯಾರ ಭಕ್ತರು ಬಂದ್ರೆ ಅವ್ರ ದರ್ಶನಕ್ಕೆ ಅವಕಾಶ ಇರ್ತದೆ.
ಹಾ, ನಿತ್ಯ ಅಂದ್ರೆ ಮುಂಚೆ ಮುಂಚೆ ನಮ್ಮ
ಅರ್ಚಕರನ್ನ ಇಟ್ಬಿಟ್ಟಿದ್ವಿ.
ಅರ್ಚಕರಿದ್ದಾರೆ.
ಅಂಕಲ್ ಅಂತ ಹೇಳಿದ್ವಲ್ಲ, ಜಮಖಂಡಿಂದ ಬಂದಿದ್ರಲ್ಲ, ಅವ್ರು ಮಾಡ್ಕೊಂಡು ಹೋಗ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಅದಾದ ನಂತರ ಅವರು ತೀರ್ ತೀರ್ಕೊಂಡ ನಂತರ ನಮ್ಮ ಅಣ್ಣ ಫಸ್ಟ್ ಅಂಡ್ ಸೆಕೆಂಡ್ ಬ್ರದರ್ಸ್ ಇದ್ರು, ಇಲ್ಲೇ ಇದ್ರು ಅವರು.
ಹೌದು. ಹ್ಮ್ ಹ್ಮ್
ಅವರು ಇದೇ ಮನೇಲಿದ್ರು, ಅವರು ಮಾಡ್ಕೊಂಡು ಹೋಗ್ತಿದ್ರು ಕಂಟಿನ್ಯೂ ಆಗಿ. ಅವ್ರು ಇಲ್ಲಿ ಇರೋದ್ರಿಂದ ಅನುಕೂಲ ಆಗ್ತಿತ್ತು.
ಹ್ಮ್
ಬಟ್ ಈಗ ನಾವೆಲ್ಲ ದೂರದಿರೋದ್ರಿಂದ ದಿವಸ ಬಂದು ಪೂಜೆ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿ ಒಬ್ರಿಗೆ ಬ್ರಾಹ್ಮಣರಿಗೆ ಕೊಟ್ಬಿಟ್ಟಿದ್ದೀವಿ, ಪೂಜೆ ಮಾಡ್ತಾರೆ.
ಆಗಂಗಿಲ್ಲ. ಅರ್ಚಕರ ಇಟ್ಬಿಟ್ಟು ಪೂಜಾಕ್ಕೆ ಅವ್ರು ಬೆಳಗ್ಗೆ ಒಂದು ಸಾಯಂಕಾಲ ಎರಡು ಹೊತ್ತು.
ಆಮೇಲೆ ಇನ್ನೊಂದು ವಿಷಯ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಹ್ಮ್
ಸಿರುಗುಪ್ಪಿ ಅಂತ ಹೇಳಿ, ಸಿರುಗುಪ್ಪಿ ಅವರೇ ನಮ್ಮ ಸಹೋದರ ಪೈಕಿನ ಒಬ್ರು ಅನ್ಕೋತೀನಿ.
ಹ್ಮ್
ಈ ಮನೆಯಲ್ಲಿ ಅವ್ರು ವಾಸವಾಗಿದ್ದಾರೆ.
ಹ್ಮ್ ಹಾ ಸರ್, ತಮ್ಮ ಹೆಸರು?
ಇವ್ರು ಬಂದು ಒಂದು ಎಂಟತ್ತು ವರ್ಷ ಆಯ್ತು. ಹೆಸರು ಗಣಪತಿ
ಗಣಪತಿ ಸಿರ್ಗುಪ್ಪಿ.
ಗಣಪತಿ ಸಿರ್ಗುಪ್ಪಿ ಸಿರ್ಗುಪ್ಪಿ ಅಂತ ಇಲ್ಲೇ ಇದ್ದಾರೆ ಇವಾಗ.
ಸರ್ ಇಲ್ಲೇ ಇದ್ದಾರೆ.
ಹ್ಮ್
ಅವರು ಕೂಡ ಈ ಪೂಜೆ ಪುನಸ್ಕಾರ ಯಾವ್ದಾದ್ರು ಭಟ್ರು ಬಂದಿದ್ದಿಲ್ಲ ಅಂತಂತಂದ್ರೆ ಅವರು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್
ಎಲ್ಲ ನಮ್ದು ಏನಾದ್ರು ಕೆಲಸ ಕಾರ್ಯಗಳಿಗೆ ಅವರು ನಮ್ ಜೊತೆ ಕೈಗೂ ಕೈ ಜೋಡಿಸ್ತಾರೆ.
ಕೈ ಜೋಡಿಸ್ತಾರೆ. ಹ್ಮ್ ಹ್ಮ್
ಹಿಂಗಾಗಿ ಅವ್ರನ್ನೂ ನಾವು ಈ ಇದರಲ್ಲಿ ಮರೆಯಂಗಿಲ್ಲ.
ಹೌದೌದು.
ಅವ್ರು ಅವ್ರ ತವ್ರ ಮನೆಯವ್ರು ಆತು, ಮಕ್ಕಳು ತುಂಬಾ ಸಹಾಯ ಮಾಡ್ತಾರೆ. ಆಮೇಲೆ ಹೌದು,
ದೇವ್ರು ತಗೋತಾನೆ, ಯಾರ್ಯಾರಿಂದ ಕೆಲಸ ಆಗ್ಬೇಕು ಯಾವಾಗ ಆಗ್ಬೇಕು ಮಾಡಿಸ್ಕೊಳ್ತಿರ್ತಾನೆ, ಹೌದಿಲ್ರಿ?
ಆಮೇಲೆ ತುಳಸಾದತ್ತ ಸ್ಮರಣ ಅಂತ ಏನ್ ಹೇಳಿದ್ವಲ್ಲ, ಆ ಹೆಸರು ಇಡ್ಲಿಕ್ಕೆ ತುಳಸಾದತ್ತ ಅಂತಂದ್ರೆ ತುಳಸಾಬಾಯಿ ಅಂದ್ರೆ ನಮ್ಮ ಅಜ್ಜಿಯವರು, ದತ್ತಾತ್ರೇಯ ಅಂದ್ರೆ ನಮ್ಮ ಅಜ್ಜ ಅವರು, ಇಬ್ರು ಗಂಡ ಹೆಂಡತಿಯವರು.
ಹ್ಮ್ ಅಜ್ಜಿ. ಹ್ಮ್ ಹ್ಮ್ ಹೌ
ಅದಕ್ಕೆ ಅವ್ರ ಇಬ್ಬರ ಹೆಸರಿನಲ್ಲಿ ತುಳಸಾದತ್ತ ಸ್ಮರಣಾಲಯ ಅಂತ ಹೇಳಿ ಅವ್ರ ಇದರಲ್ಲಿ ಹಾ ಹಿಂದ್ಗಡೆ ಅದ.
ಅಂತ. ಹ್ಮ್ ಅಲ್ಲಿ ಹಿಂದ್ಗಡೆ ಇದೆ, ನೋಡಿ ಬಂದೆ ನಾನು ಆಗ್ಲೇ ಹೋಗಿದ್ದೆ.
ಹಾ ಅಲ್ಲಿ ದತ್ತ ಪಾದಕ ಅದ, ಔದುಂಬರ ವೃಕ್ಷ ಅದ, ಎಲ್ಲ ಅದ.
ಹ್ಮ್ ಹೌದು, ದೊಡ್ಡದಾಗಿದೆ ರೀ ಸಾಕಷ್ಟು.
ಹಾ
ಈಗೆಲ್ಲ ವ್ಯವಸ್ಥಾನ ಮಾಡಿದಿರಿ, ಖಾಲಿ ಜಾಗ ಇತ್ತು ಮುಂಚೆ.
ಹೌದು.
ಹನುಮಂತರಾವ್ ಕುಲಕರ್ಣಿ, ನಮಸ್ಕಾರ.
ಹ್ಮ್
ಗುರುನಾಥ್ ಹನುಮಂತರಾವ್ ಕುಲಕರ್ಣಿ.
ಹ್ಮ್
ನಾನು ನಮ್ಮ ಬ್ರದರ್ ಸಹೋದರ ಒಳಗೆ ನಾನು ನಾಲ್ಕನೇ ನಂಬರ್.
ಹ್ಮ್
ನಾವು ಗದಗ್ನಾಗೆ ಎಲ್ಲ ಎಜುಕೇಷನ್ ಆಯ್ತು. ಅಲ್ಲಿ ಆಮೇಲೆ ಬಿ ಎಸ್ ಎನ್ ಎಲ್ ಆಗಿದ್ದೆ ನಾನು. ಇಪ್ಪತ್ತ ಇಪ್ಪತ್ತೈದು ವರ್ಷ ನಾನು ಅಲ್ಲೇ ಮಾಡಿದೆ ಸರ್ವೀಸು. ಆಮೇಲೆ ಈಗ ಈ ಟೂ ತೌಸಂಡ್ ಇಸ್ವಿಗೆ ನಾವು ಧಾರವಾಡಕ್ಕೆ ಬಂದು ಇಲ್ಲಿ ಸಪ್ತಾಪುರದಾಗ ಮನೆ ಕಟ್ಸ್ಕೊಂಡು ಆಮೇಲೆ ಇಲ್ಲಿ ನಮ್ಮ ಉಮಾ ರಾಮೇಶ್ವರ ಇದ್ರ ಮೇಲಿನ ಮೇಲೆ ಬಂದು ಸೇವಾ ಮಾಡ್ಕೋತಾ ಇರ್ತೀವಿ.
ಹ್ಮ್
ನಮ್ಮ ಸಹೋದರ ರಮೇಶ್ ಕುಲಕರ್ಣಿ ಕರೆದಾಗ ನಾವೆಲ್ಲ ಬಂದು ಒಟ್ಟಿಗೆ ಕೂಡಿ ಈಶ್ವರ ಸೇವೆ ಮಾಡ್ಕೋತಾ ಇದ್ದೀವಿ.
ಅಂದ್ರೆ ಸೋಮವಾರಕ್ಕೊಮ್ಮೆ ಬ ಸಾಯಂಕಾಲ ಭಜನೆ ಅದು ಮಾಡ್ತೀರಿ?
ಶಿವರಾತ್ರಿ ಸೋಮವಾರ
ಇಲ್ಲ ಇಲ್ಲ,
ಇಲ್ಲ.
ಇಲ್ಲ, ಒಟ್ಟು ಹಬ್ಬ ಹುಣ್ಣಿಮೆ, ಶ್ರಾವಣ ಮಾಸಾಗ
ಶ್ರಾವಣ,
ಶ್ರಾವಣ ಮಾಸ, ಕಾರ್ತಿಕ ಮಾಸ ಇರ್ತೈತಿ, ಆಮೇಲೆ ಶಿವರಾತ್ರಿ
ಶ್ರಾವಣ ಮಾಸ, ಕಾರ್ತಿಕ ಮಾಸ, ಶಿವರಾತ್ರಿ, ದತ್ತ ಜಯಂತಿ ಇದೆಲ್ಲ
ಶಿವರಾತ್ರಿ.
ಅಂದ್ರ ಬೇರೆ ಬೇರೆ ಊರಲ್ಲಿ ಇರೋದ, ಬೇರೆ ಬೇರೆ
ಬಂದು
ಹಾ ಹೌದು, ಆಗ್ತದೆ.
ನಮ್ದು ಕೆಲಸ ಗಿಲ್ಸ ಇರ್ತಾವಲ್ಲ, ಅದಕ್ಕೆ ಇದ ಉಳ್ಕಿಂದ
ಬರ್ತಾವಲ್ಲ, ಅದಕ್ಕೆ ಹ್ಞೂ ಶಿವರಾತ್ರಿ ಒಳಗೆ ಅಖಂಡ ಭಜನೆ ಮಾಡ್ತೀವಿ.
ಎಲ್ಲಾರು ಬಂದು ಅವಾಗ.
ಅವಾಗೆಲ್ಲ ಬಂದು ಸೇವೆ ಮಾಡ್ತಿರ್ತೀವಿ.
ಹ್ಮ್
ಮತ್ತು ಉಳ್ಕಿದೆಲ್ಲ ಇದು ಸೇವೆ ಮಾಡ್ಕೋತ ಬಂದೀವಿ. ಇದುವರೆಗೂ ಇನ್ನೂ ತನಕ ನಿಂತಿಲ್ಲ ಯಾವುದು ಸೇವಾ, ಪೂಜೆ ನಡೆದಿಲ್ಲ.
ಹ್ಮ್ ಈಗ ನಿಮ್ದು ತಲೆಮಾರಿನವರೆಗೂ ನೀವೆಲ್ಲ ಆಸೋದರ ಮಾಡ್ತೀರಿ. ಈಗ ನಿಮ್ಮ ಮಕ್ಳು ಮುಂದಿನ ತಲೆಮಾರಿನವರು ಈ ಒಂದು ಆ, ಉಮಾಮಹೇಶ್ವರ ಒಂದು ದೇವಸ್ಥಾನದ ಏನ್ ನೀವು ಸೇವೆ, ಇವ ಶಿವರಾತ್ರಿ ಅನ್ಕೊಳ್ಳಿ, ಕಾರ್ತಿಕ್ ಮಾಸ, ಅವಾಗ ಅವರು ಮುಂದುವರ್ಸ್ಕೊಂಡು ಹೋಗಬಹುದು.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಒಂದು ಸಂಸ್ಕಾರ ಇದ್ದೇ ಇರುತ್ತೆ ಮಕ್ಕಳಿಗೆ.
ಅದು ಅದು ನಾವು ಹೇಳೋದಕ್ಕಿಂತ ನಮಗ ಒಂದು ಉಮಾ ಮಹೇಶ್ವರನ ಮೇಲೆ ನಂಬಿಕೆ ಅದ.
ಹ್ಮ್
ನಮಗೆ
ಹ್ಮ್
ಅದಕ್ಕೆ ಈಗ ನಾವೇನು ಸೇವಾ ಮಾಡ್ತೀವಿ, ಇದರ ಹತ್ತು ಪಟ್ಟು ಉಮಾ ಮಹೇಶ್ವರರು ಸೇವಾ ತಗೋತಾರೆ.
ಮಕ್ ತಗೋ ಹೌದು ಹೌದು ಕರೆಕ್ಟ್ ಇದೆ.
ನಮ್ಮ ಮಕ್ಕಳ ಕಡೆಯಿಂದರ ತಗೋತಾರ, ಯಾರ ಕಡೆಯಿಂದರ ತಗೋತಾರ, ಅಷ್ಟ ನಂಬಿಕೆ ನಮ್ಮ ಮೇಲೆ.
ನಿಜ.
ಯಾಕಂದ್ರೆ ನಮಗೂ ಗೊತ್ತಿದ್ದಿಲ್ಲ, ನಾವು ಇಲ್ಲಿ ಬಂದಾಗ ನಾವು ಹಿಂಗ್ ಪೂಜೆ ಮಾಡ್ತೀವಿ ಪುನಸ್ಕಾರ ಮಾಡ್ತೀವಿ ಅಂತೇಳಿ ನಮಗೂ ಅನ್ಸಿದ್ದಿಲ್ಲ.
ಹ್ಮ್ ಹ್ಮ್ ಹೌದು
ಅದು ಉಮಾರಮೇ ಉಮಾಮಹೇಶ್ವರ ತಾನಾಗೆ ತಗೋತಾ ಇದ್ದಾನೆ.
ಹೌದು, ಅದು ಏನ್ ನಿಜ.
ಆಮೇಲೆ ಇನ್ನೊಂದು ವಿಷಯ ಹೇಳಿಕ್ ಮಾಡ್ತೀವಿ, ಬರೀ ನಮ್ಮ ಬಗ್ಗೆನ ಹೇಳ್ಕೊಂಡ್ ಬಿಟ್ವಿ, ಹೆಣ್ಮಕ್ಳ ಬಗ್ಗೆ ಹೇಳಿಲ್ಲ.
ಹ್ಮ್ ಹ್ಮ್ ಆ ಅದು ಮುಖ್ಯ. ಯಾಕಂದ್ರೆ ಎಲ್ಲ ಕಸದಿಂದ ಹಿಡ್ಕೊಂಡು ಮುಂದೆ ಎಲ್ಲ ಸ್ವಚ್ಛತೆ, ಉಪಕರಣೆ ಮಾಡೋದು, ದೇವಸ್ಥಾನ ಎಲ್ಲ ಹೂ ಹಣ್ಣು ಎಲ್ಲ ತಯಾರಿ ಮಾಡ್ಕೊಡೋರು ಪೂಜೆಗೆ ಅವರು.
ಹಾ ಈಗ ನಮ್ಮ ಹಾ ಈಗ ನಮ್ಮ ಹಾ ಹಾ ಹೌದು ಹೌದು. ಈಗ ಇಲ್ಲಿ ನಮ್ಮ ಇವರು ನಮ್ಮ ಕಸಿನ್ ಬ್ರದರ್ ಅವರು ಮಿಸಸ್ ಇದ್ದಾರೆ ವಿದ್ಯಾ ಕುಲಕರ್ಣಿ ಅಂತ ಹೇಳಿ, ಅವ್ರ ಸೊಸೆ ಅವಳಿದ್ದಾರೆ ಅವರಿದ್ದಾರೆ.
ಹೌದೌದು. ಎದ್ ನಿಲ್ರಿ, ಎದ್ ನೀವ್ ಎದ್ ನಿಲ್ರಿ, ಎಲ್ಲರೂ ಎದ್ ನಿಲ್ರಿ, ಎದ್ ನಿಲ್ರಿ.
ಆಮೇಲೆ ಇವರು ಶಿರ್ಗೋಪಿ ಅವ್ರು ಅಂತ ಇದೆ, ಅವರೆಲ್ಲ ತುಂಬಾ ಸಹಾಯ ಮಾಡ್ತಾರೆ ಇಲ್ಲಿ.
ಹ್ಮ್
ಯಾಕಂದ್ರೆ ದಿವಸ ಕ್ಲೀನ್ ಮಾಡೋದು, ರಂಗೋಲಿ ಹಾಕೋದು, ಇದು ಮಾಡೋದು.
ಹ್ಮ್
ಆಮೇಲೆ ನಮ್ಮ ಮನೆ ಹೆಣ್ಮಕ್ಳು, ನಮ್ಮ ಅತ್ತಿಗೆಯವರಾಗ್ಲಿ ನಮ್ಮ ಮಿಸಸ್ ಆಗ್ಲಿ ಬಂದಾಗ ಇಲ್ಲ ಅಲ್ಲಿ ಎಲ್ಲ ರೀತಿಯಿಂದ ಒಂದು ಸಹಾಯ ಸೇವಾ ಮಾಡ್ತಾರೆ.
ಹ್ಮ್ ಸೇವಾ ಸೇವಾ ಮಾಡ್ತಾರೆ.
ಭಜನೆ ಎಲ್ಲರೂ ಭಜನೆ ನಾಮಸ್ಮರಣೆ ಎಲ್ಲ ಹೇಳ್ತಾರೆ ಚೆನ್ನಾಗಿ.
ಭಜನೆ ಅಂದೆಲ್ಲ ಹೇಳ್ತಾರೆ. ನಮ್ಮ ಈಗ ನಿಮ್ ಸ್ವಲ್ಪ ಸ್ವಲ್ಪ ಎಲ್ಲಾರ್ದು ಒಬ್ಬರ ಹೆಸರು ಕೇಳ್ತೀನಿ, ನಿಮ್ಮ ಮನೆಯವ್ರ ಹೆಸರು, ಎಷ್ಟನೇದವರು ಸ್ವಲ್ಪ ಹೇಳ್ಬಿಡಿ. ಆ ನಿಮ್ಮ ಹೆಸರು?
ನನ್ನ ಹೆಸರು ಮಾಲತಿ ಗುರು ಕುಲಕರ್ಣಿ ಅಂತೇಳಿ.
ಹ್ಮ್ ಹ್ಮ್
ನಾನು ನಾಲ್ಕನೇ ನಂಬರ್. ನಾನು ಇಲ್ಲಿ ಸಪ್ತಾಪುರದಲ್ಲಿ ಇರ್ತೀವಿ.
ಹೆಸ್ ನಿಮ್ಮ ಮನೆಯವ್ರ ಹೆಸರು? ಹ್ಮ್ ಅವರ ಮನೆಯವರು.
ಗುರುನಾಥರಾವ್ ಕುಲಕರ್ಣಿ ಅಂತ.
ಮುಂದ್ಗಡೆ.
ಸ್ವಲ್ಪ ಸಮೀಪ ಪಡ್ಕೊಂಡ್ಬಿಡಿ.
ಹ್ಞೂ
ನೀವು ಎಲ್ಲ ಇದ್ದಿದ್ದಾಗ ಬಂದಿಲ್ಲಿ ಭಾಗವಹಿಸ್ತೀರಿ.
ಇಲ್ಲಿ ಭಾಗವಹಿಸ್ತೇವೆ.
ಹ್ಮ್
ಭಾಳ ವರ್ಷದಿಂದನೂ ಬರ್ಕೋತಾನೆ ಇದ್ದೇವೆ ನಾವು.
ಹ್ಮ್
ನಾವು ಮೊದ್ಲು ಗದಗ್ನಾಗ ಇದ್ವಿ. ಅವಾಗ ನಾನು ಅವಾಗ ಸಹಿತಕ್ಕೆ ಇಲ್ಲಿ ಏನೋ ಇದ್ರೂ ಸಹಿತಕ್ಕೆ ಬಂದು ಬರ್ತಿದ್ವಿ, ಬಂದು ಇಲ್ಲೆಲ್ಲ ಸೇವೆ ಮಾಡ್ತಿದ್ವಿ.
ಬಂದು ಹ್ಮ್
ಅದರಂತೆಯೇ ನಮ್ಮ ಉಳ್ದದ್ನ ಅಕ್ಕ ತಂಗಿಯರೆಲ್ಲರೂ ಮಾಡ್ಬರ್ತೀವಿ.
ಎಲ್ಲರೂ ಕೂಡಿ ಮಾಡ್ತೀರಿ. ಸಂತೋಷ ಆಯ್ತು. ಸರಿ. ಹಾ, ತಮ್ಮ ಹೆಸರು ಮತ್ತೆ?
ನಮಸ್ಕಾರ, ನಾನು ರಜನಿ ಕುಲಕರ್ಣಿ ಅಂತೇಳಿ.
ಹ್ಮ್
ಐದನೇದವರು ರಮೇಶ್ ಕುಲಕರ್ಣಿ ಅಂತ ಅವ್ರ ಮಸೀಸ್ ನಾನು.
ಹ್ಮ್
ನಾವು ಗಣೇಶ ಗುಡಿಗೆ ಇದ್ವಿ ಮೊದಲು.
ಈಗ
ನಮ್ಮ ಅತ್ತೆ ಮಾವ ಇದ್ದಾಗೆಲ್ಲ ಹಬ್ಬ ಓಣಿ ಪ್ರತಿ ಸ ಬರ್ತಿದ್ವಿ, ಮತ್ತೆ ಹೋಗ್ತಿದ್ವಿ ಮಕ್ಕಳದ ಸ್ಕೂಲ್ ಗಿಲಿದ್ದ ಅಂತೇಳಿ.
ಹ್ಮ್
ಮತ್ತು ಆಮೇಲೆ ಇಲ್ಲಿಂದ ರಿಟೈರ್ಡ್ ಆದ್ಮೇಲೆ ಆ್ಯಸ್ ಯೂಶ್ವಲ್ ಎಲ್ಲಾರು ಹೆಂಗ್ ಕಾರ್ಯಕ್ರಮ ನಡೀತಾ ಅವಾಗೆಲ್ಲ ಬರ್ತೀವಿ, ಭಾಗವಹಿಸ್ತೀವಿ. ನಮ್ಮ ಕೈಯಿಂದ ಏನಾಗ್ತಾ ಅಳಿಲೆ ಸೇವೆ ಮಾಡ್ತೀವಿ.
ಆತ.
ಮತ್ತ್ ದೊಡ್ಡ ಸೇವೆ ಆಗೋದಿಲ್ಲ, ಅಳಿಲೆ ಸೇವೆ ಮಾಡ್ತೀವಿ.
ಹಾಂ ಹ್ಮ್ ಹ್ಮ್
ಅಷ್ಟೆಲ್ಲ ಇದ್ರೊಳಗೂ ಪಾರ್ಟಿಸಿಪೇಟ್ ಮಾಡ್ಕೊಂಡು ಹೋಗ್ತೀವಿ.
ಓಕೆ, ಸಂತೋಷ.
ನೀವು ಬಂದು ನಮ್ದು ಇದನ್ನ ಸಂದರ್ಶನ ತಗೊಳಕ್ಕೆ ನಾವು ನಿಮ್ಗೆ ಧನ್ಯವಾದಗಳು, ನಮಸ್ಕಾರಗಳು.
Thank you, thank you. ಕರೆಸ್ಕೊಂಡಿದ್ದಾನೆ ಇವತ್ತು. ನಿಜವಾಗ್ಲೂ ನಾನು ಅನ್ಕೊಂಡಿರ್ಲಿಲ್ಲ ಇವತ್ತು ಆಗ್ತದೆ ಇಲ್ಲ ಅಂತ ಹೇಳಿ. ಇವತ್ತು ಅದು ಇದೆ ನನ್ ಈ ಒಂದು ಶಿವರಾತ್ರಿ ದಿವಸ ವಿಷಯ ಏನು ಉಮಾಮಹೇಶ್ವರ ಒಂದು ಮಾಹಿತಿ ಜನಕ್ಕೆ ಕೊಡ್ಬೇಕಾಗಿದ್ದು ಪುಣ್ಯ ನಂದು ನಿಜವಾಗ್ಲೂ ಹೇಳ್ಬೇಕಂದ್ರೆ. ಹಾ, ತಮ್ಮ ಹೆಸರು? ಹ್ಮ್
ನಮಸ್ಕಾರ, ನನ್ನ ಹೆಸರು ವನಿತಾ ಕುಲಕರ್ಣಿ ಅಂತೇಳಿ. ನಾನು ವಿಲಾಸ್ ಕುಲಕರ್ಣಿ ಅವರ ಪತ್ನಿ.
ಹ್ಮ್
ನಾವು ನವನಗರದಲ್ಲಿ ಇರ್ತೇವೆ.
ಹ್ಮ್
ಇಲ್ಲಿ ಯಾವುದೇ ಕ ಕಾರ್ಯಕ್ರಮ ಆದರೂ ನಾವು ಯಾ ಎಲ್ಲರೂ ನಮ್ಮ ಮನೆ ಮಂದಿ ಎಲ್ಲ ಬಂದು ತಪ್ಪದೆ ಭಾಗವಹಿಸ್ತೇವೆ. ಯಾವುದೇ ಇದನ್ನು ತೋರ್ಸಂಗಿಲ್ಲ. ಏನು ಕಾರಣ ಮಕ್ಕಳು ಬೇರೆ ಕಡೆ ಇದ್ರೂ ನಾವು ಯಾವಾಗ ನಮ್ಗೆ ಇದು ಇದ್ದಾಗ ಇಲ್ಲಿ ಬಂದು ಎಲ್ಲ ಸೇವಾ ಮಾಡಿ ನಮ್ಮ ಕೈಲಾದಷ್ಟು ಮಾಡ್ತೇವೆ. ಅದನ್ನ ಎಲ್ಲದಕ್ಕೂ ಕಾರಣ ಅಂದ್ರೆ ರಮೇಶ್ ಬಾಬುಜಿ ಮತ್ತು ರಜನಿ ಅಕ್ಕ ಅವರು ಇದಕ್ಕೆ ಎಲ್ಲದಕ್ಕೂ ಹೋಲ್ ಅಂಡ್ ಸೋಲ್ ಅವ್ರು ಮಾಡ್ತಾರೆ.
ನಿಂತು ಮಾಡ್ತಾರೆ.
ನಾವು ಸುಮ್ಮನೆ ನಾವು ಅವಾಗ ಕೈ ಹಚ್ತೇವೆ ಅಷ್ಟೇ.
ಹ್ಮ್
ನಾವು ಪೂರ್ಣ ನಮ್ಗೆ ಬಂದ್ ಮಾಡ್ಲಿಕ್ಕೆ ಆಗಲ್ಲ ಅಂದ್ರೆ ಅವ್ರ ಜೋಡಿ ಸ್ವಲ್ಪ ನಮ್ಮ ಆದಷ್ಟು ಕೈಗೂಡಿಸಿ ಮಾಡಿ.
ಅದೇ ಎಲ್ಲಾರು ಕೈಗೂಡ್ಸಾಗ ಆಗೋದು, ಒಬ್ರಿಂದ ಮಾಡ್ಲಿಕ್ಕೆ ಆಗೋದಿಲ್ಲ.
ನಮಸ್ಕಾರ.
ನಮಸ್ಕಾರ, ನೀವು ತಗೊಳ್ಳಿ.
ನಮಸ್ಕಾರ, ನಾನು ಮೀನಾಕ್ಷಿ ಕುಲಕರ್ಣಿ ಅಂತ, ಗೋಪಾಲ್ ಕುಲಕರ್ಣಿಯವರ ಪತ್ನಿ.
ಹ್ಮ್
ನಾವು ಇಷ್ಟು ವರ್ಷ ಕರೆಕ್ಟಾಗಿ ಬಂದಿಲ್ಲ, ಯಾಕಂದ್ರೆ ನಾವು ಹರಿಹರದಾಗಿದ್ವಿ.
ಹಾ ಅಚ್ಚಾ,
ಯಾವಾಗ ಅಗದಿ ವಿಶೇಷ ಕಾರ್ಯಕ್ರಮಗಳಿದ್ದಾಗ ಅಟೆಂಡ್ ಆಗ್ತಿದ್ವಿ, ಇಲ್ದಾಗ ನಮಗೆ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ.
ಆತ. ಹ್ಮ್
ಈಗ ಎರಡು ವರ್ಷದಿಂದ ಈಗ ನಾವು ಶಿವರಾತ್ರಿಗೆ ಜಾಗರಣೆ ಮಾಡೋದು, ಇದಕ್ಕೆ ಪ್ರತಿಯೊಂದ್ರಾಗೂ ನಾವು ಭಾಗವಹಿಸ್ಲಿಕ್ಕಿದ್ದೀವಿ.
ಹ್ಮ್
ಇನ್ನು ಮುಂದಾದ್ರೂ ನಾವ್ ಎಷ್ಟು ನಮ್ ಕಡೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಭಾಗವಹಿಸ್ಲಿಕ್ಕೆ ಪ್ರಯತ್ನ ಪಡ್ತೀವಿ.
ಅದೇ ಆಗ್ತದೆ ಬನ್ನಿ.
ನಮಸ್ತೆ.
ಇಲ್ಲಿವರೆಗೆ ಇವತ್ತಿನ ದಿವಸ ನಮ್ಮ ದೇವಸ್ಥಾನಕ್ಕೆ ಬಂದು ಇಲ್ಲಿ ಒಂದು ದೇವಸ್ಥಾನದ ಎಲ್ಲ ಸಂದರ್ಶನ, ನಮ್ಮೆಲ್ಲರ ಸಂದರ್ಶನ ಮಾಡಿದಂಥ ಶ್ರೀ ಅಖಿಲ ಕುರಂದ್ವಾಡ್ ಅವರಿಗೆ ಧನ್ಯವಾದಗಳು.
ಕುರಂದ್ವಾಡ
ಅವ್ರದ್ದು Goa ಗೋವಾದಲ್ಲಿ ನಿವಾಸಿಯಾಗಿದ್ದಾರೆ.
Kannadati
Goa Kannadati ಅಂತೇಳಿ ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಶ್ರೀಹರಿ ಸ್ಮರಣಂ ಅಂತ ಇದೆ ಫೇಸ್ಬುಕ್ಕು.
ಫೇಸ್ಬುಕ್ ಗ್ರೂಪ್ ಇದೆ.
ಅದರಲ್ಲಿ ನಮ್ಮದು ಎಲ್ಲ ಇವತ್ತು ಅದನ್ನು ವಿಡಿಯೋ ಮಾಡಿ ಬಿಟ್ಟಿದ್ದಾರೆ. ಅವರ ಯೂಟ್ಯೂಬ್ ಚಾನಲ್ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳಿ ನಮ್ಮೆಲ್ಲರ ಸಹೋದರ ಪರವಾಗಿ ನಾನು ಆಶೆ ಆಶಿಸುವ ಆಶೆ ಆಶೆ ಮಾಡ್ತೀನಿ. ಮತ್ತು ಉಮಾ ಮಹೇಶ್ವರ ದೇವರು ಸದಾಕಾಲವೂ ಅವರಿಗೆ ಅಭಿವೃದ್ಧಿ, ಆರೋಗ್ಯ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಉಮಾ ಮಹೇಶ್ವರ ದೇವಸ್ಥಾನದಲ್ಲಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದ.
ನಮಸ್ಕಾರ. ಈವರೆಗೆ ನಾನು ನಿಮಗೆಲ್ಲ ಧಾರವಾಡದಲ್ಲಿ ಕಳ್ಳಿ ಓಣಿಯಲ್ಲಿರ್ತಕ್ಕಂಥ ಒಂದು ಉಮಾಮಹೇಶ್ವರ ದೇವಸ್ಥಾನದಲ್ಲಿ ನಿಂತುಕೊಂಡು ಆ ಉಮಾಮಹೇಶ್ವರ ಒಂದು ಕ್ಷೇತ್ರದ ಮಹಿಮೆಯನ್ನು ನಿಮಗೆ ತಿಳಿಸಿದ್ದೇನೆ. ಈವರೆಗೆ ನನಗೆ ಸಹಕಾರ ನೀಡಿರ್ತಕ್ಕಂಥ ಕುಲಕರ್ಣಿ ಎಲ್ಲ ಬಂಧುಗಳಿಗೆ ನಾನು ಚಿರಋಣಿಯಾಗಿರ್ತೇನೆ.
ಬಂದು
ಯಾಕಂದ್ರೆ ಒಂದು ಶಿವರಾತ್ರಿಯ ದಿವಸ ಒಂದು ಪವಿತ್ರ ದಿನ ಇವತ್ತು. ಅದು ಭಾಗ್ಯ ಯಾರಿಗೆ ಸಿಗ್ತದೋ ಯಾರಿಗಿಲ್ಲ ಗೊತ್ತಿಲ್ಲ. ಪೂಜೆಯಲ್ಲೂ ಕೂಡ ನಾನು ಪಾಲ್ಗೊಂಡೆ, ಎದುರುಗಡೆ ಕೂತ್ಕೊಂಡು ಅದನ್ನು ಕೂಡ ವಿಡಿಯೋ ಮಾಡಿದ್ರೆ ನಿಮಗೆ ಹಾಕ್ತೇನೆ, ನೋಡಿರಂತೆ. ಜೊತೆಗೆ ಪೂಜೆ ಪ್ರಸಾದ ಎಲ್ಲವೂ ಸಿಕ್ತಿವತ್ತು. ಇಂಥ ಒಂದು ಪುಣ್ಯದಿಂದಂದು ಕ್ಷೇತ್ರ ಮಹಿಮೆಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀವಿ ಈ ಕುಲಕರ್ಣಿ ಸಹೋದರರ ಒಂದು ಸಹಕಾರದಿಂದ. ಹೀಗೆ ಈ ಒಂದು ಸಹೋದರರ ಮುಂದಿನ ಪೀಳಿಗೆಯು ಕೂಡ ಈ ಒಂದು ದೇವಸ್ಥಾನದ ಎಲ್ಲ ಸೇವಾ ಕೈಂಕರ್ಯಗಳನ್ನ ಮುಂದುವರ್ಸ್ಕೊಂಡು ಹೋಗ್ಲಿ. ಭಗವಂತ ಅವ್ರಿಗೆ ಉಮಾಮಹೇಶ್ವರ ಅವ್ರಿಗೂ ಕೂಡ ಇನ್ನಷ್ಟು ಆಸಕ್ತಿಯನ್ನ ಅದರಲ್ಲಿ ಈ ದೇವರ ಅಭಿವೃದ್ಧಿಯನ್ನ ಆಯುರಾರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ನಮ್ಮ Goa Kannada ಯೂಟ್ಯೂಬ್ ಚಾನೆಲ್ ಪರವಾಗಿ ಹಾಗೂ ಅಖಿಲ ಕುರಂದ್ವಾಡ ನನ್ನ
ನಮ್ಮ ಉಮಾಮಹೇಶ್ವರ ದೇವಸ್ಥಾನ ಕ್ಷೇತ್ರ ಮಹಿಮೆನೆ ಎಲ್ಲ ಅವರು ವಿಡಿಯೋ ಮಾಡಿದ್ದಾರೆ. ಈ ಪುಸ್ತಕದಲ್ಲಿಯೂ ಕೂಡ ಈ ಕ್ಷೇತ್ರ ಮಹಿಮೆ ಇದೆ. ಆಮೇಲೆ ಹಾಗೂ ಇದರಲ್ಲಿ ಭಕ್ತಿ ಕಲರವ ಅಂತೇಳಿ ಇದೆ ಹೆಸರು. ಇದನ್ನ ಸುಮಾರು ವರ್ಷಗಳಿಂದ ನಾವು ಪಬ್ಲಿಷ್ ಮಾಡಿದ್ದಾರೆ ನಮ್ಮ ಬ್ರದರ್ ರಮೇಶ್ ಅವರು. ಇದು ಎರಡನೇ ಆವೃತ್ತಿ ಇದೆ. ಎರಡನೇ ಆವೃತ್ತಿನಲ್ಲಿ ಎರಡನೇ ಆವೃತ್ತಿನಲ್ಲಿ ಸಾಕಷ್ಟು ನಾವು ಇದನ್ನ ಭಜನೆ, ಶ್ಲೋಕ, ಮಂತ್ರಗಳನ್ನೆಲ್ಲ ಸಂಗ್ರಹಣೆ ಮಾಡಿದ್ದೀವಿ ಸಂಗ್ರಹಣೆ ಮಾಡಿದ್ದೀವಿ. ಇದು ಒಂದು ನಮ್ಮ ದೇವಸ್ಥಾನದ ನೆನಪಿನ ಕಾಣಿಕೆಯಾಗಿ ಶ್ರೀಮತಿ ಅಖಿಲ ಕುರಂದ್ವಾಡ್ ಅವರಿಗೆ ನಮ್ಮ ಸಹೋದರ ರಮೇಶ್ ಅವರು ಕೊಡ್ಲಿ ಅಂತ ನಾನು ಕೇಳ್ಕೊತೇನೆ.
ನಮ್ಮ ತಂದೆ ತಾಯಿ ಉಮಾ ಮಹೇಶ್ವರ ದೇವರು ಮತ್ತೆ ಹಿಂದ್ಗಡೆ ದತ್ತ ಇದ್ರದ್ದೆಲ್ಲ ಸ್ಟೋರಿ ಅದ. ಇದನ್ನ ಪುಸ್ತಕ ನಿಮಗೆ ಕೊಟ್ಟಿವಿ, ಇದನ್ನ ನೀವು ಇದು ಮಾಡ್ಬೇಕು.
ಹಿಂಗೆ. ನಮಸ್ಕಾರ.
ಶ್ರೀ ತುಳಸಾ ದತ್ತ ನಿಲಯ ದತ್ತಾ ಸ್ಮರಣಾಲಯ, ಕಳ್ಳಿಓಣಿ, ಶುಕ್ರವಾರಪೇಟೆ, ಧಾರವಾಡ. ಇದು ಕಳ್ಳಿಓಣಿಯ ಶುಕ್ರವಾರಪೇಟೆಯ ಉಮಾಮಹೇಶ್ವರ ದೇವಸ್ಥಾನದ ಹಿಂದಿನ ಬಾಜು ಇದೆ. ಇಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೀತವೆ. ನಾಮಕರಣ, ಸಣ್ಣ ಪುಟ್ಟ ಕಾರ್ಯಕ್ರಮಗಳು, ಆಮೇಲೆ ಕುಬಸ, ಆಮೇಲೆ ದತ್ತ ಜಯಂತಿ ಸಪ್ತಾಹ, ಶ್ರಾದ್ದ ಪಕ್ಷ, ಆಮೇಲೆ ಸಣ್ಣ ಸಣ್ಣ ಕಾರ್ಯಕ್ರಮ ಎಲ್ಲ ನಡೀತವೆ. ಆಮೇಲೆ ರುದ್ರಾನುಷ್ಠಾನ, ದತ್ತ ಜಯಂತಿ ಕಾರ್ಯಕ್ರಮ, ರಾಮನಾಮ ಸ್ಮರಣೆ ಎಲ್ಲ ನಡೀತವೆ. ಇದು ಅಡುಗೆ ಮನೆ. ಇದು ಇದು ದತ್ತ ಪಾದುಕ ಮತ್ತು ನಾಗದೇವತಾ ಪ್ರತಿಷ್ಠಾಪನೆ ಮಾಡಿದ ಜಾಗ. ಇಲ್ಲಿ ಒಂದು ಔದುಂಬರ ವೃಕ್ಷ ಇದೆ, ಔದುಂಬರ ವೃಕ್ಷ. ಇದು ಸಣ್ಣ ಪುಟ್ಟ ಕಾರ್ಯಕ್ರಮಗಳ ಒಂದು ಹಾಲು. ಇದರಲ್ಲಿ ಯಾರು ಡೊನೇಷನ್ ಕೊಟ್ಟಿದ್ದಾರೆ ಅವರೆಲ್ಲ ಲಿಸ್ಟ್ ಹಾಕಿದ್ದಾರೆ, ಡೊನೇಷನ್ ಲಿಸ್ಟ್. ಇಲ್ಲಿ ಮೇಲುಗಡೆ ದೊಡ್ಡ ದೊಡ್ಡ ದೇವರುಗಳ ಫೋಟೋಗಳನ್ನು ಹಾಕಿದೆ. ರಾಯರು, ಗಣಪತಿ, ಶ್ರೀ ಶಂಕರಾಚಾರ್ಯರು, ಶ್ರೀಮದ್ ಶಂಕರಾಚಾರ್ಯರು, ಉಮಾರಾಮೇಶ್ವರ ಜೀರ್ಣೋದ್ಧಾರದ ಪ್ರತಿಷ್ಠಾಪನಾ ಮತ್ತು ತುಳಸಾದತ್ತ ಸ್ಮರಣಾಲಯ ನವೀಕರಣಕ್ಕೆ ಸಹಾಯ ಮಾಡಿದ ದಾನಿಗಳ ಮಹನೀಯರು. ಇಲ್ಲಿ ದತ್ತ ದತ್ತಾತ್ರೇಯ ಫೋಟೋ. ತುಳಸಾದತ್ತ ಸ್ಮರಣಾಲಯಕ್ಕೆ ದಾನ ಮಾಡಿದ ದಾನಿಗಳು ಶ್ರೀ ತುಳಸಾಬಾಯಿ ದತ್ತಾತ್ರೇಯ ಗೋಡ್ಖಿಂಡಿ, ಧಾರವಾಡ. ವಿದ್ಯುತ್ ಸಾಮಗ್ರಿಗಳ ಜೋಡಣೆಯ ದಾನಿಗಳು ಕುಸುಮಾ ಎಸ್ ಕುಲಕರ್ಣಿ, ಧಾರವಾಡ.